ಸರ್ ನೋಡಿ, ಧರ್ಮಸ್ಥಳದ ವಿಚಾರದಲ್ಲಿ ರಾಜಕಾರಣ ಮಾಡೋದು ಬೇಡ. ಈಗ ಆ ದೇವರ ಹೆಸರು ಹೆಸರಿನಲ್ಲಿ ಏನೂ ಆಗಿಲ್ಲ ಅನ್ನೋದು ಸಾಬೀತಾದರೆ ನಾವೇ ಅದ್ರ ಬಗ್ಗೆ ಸಂತೋಷ ಪಡ್ತಕ್ಕಂಥವ್ರು. ಯಾಕೆ ಈಗ ಅದ್ರ ಬಗ್ಗೆ ರಾಜಕಾರಣದಿಂದ ಈಗ ತನಿಖೆ ಕೋರ್ಟಿನ ಆದೇಶದ ಮೇರೆಗೆ ಆಗಿದೆ, ಅದ್ರ ರಿಸಲ್ಟು ಹೊರಗೆ ಬರ್ತದೆ.
ಸರ್ ಈಗ ಮನಗೂಳಿ ಬ್ಯಾಂಕ್.
ಸರ್ ನೋಡಿ, ಧರ್ಮಸ್ಥಳದ ವಿಚಾರದಲ್ಲಿ ರಾಜಕಾರಣ ಮಾಡೋದು ಬೇಡ. ಈಗ ಆ ದೇವರ ಹೆಸರು ಹೆಸರಿನಲ್ಲಿ ಏನೂ ಆಗಿಲ್ಲ ಅನ್ನೋದು ಸಾಬೀತಾದರೆ ನಾವೇ ಅದ್ರ ಬಗ್ಗೆ ಸಂತೋಷ ಪಡ್ತಕ್ಕಂಥವ್ರು. ಯಾಕೆ ಈಗ ಅದ್ರ ಬಗ್ಗೆ ರಾಜಕಾರಣದಿಂದ ಈಗ ತನಿಖೆ ಕೋರ್ಟಿನ ಆದೇಶದ ಮೇರೆಗೆ ಆಗಿದೆ, ಅದ್ರ ರಿಸಲ್ಟು ಹೊರಗೆ ಬರ್ತದೆ.
ಸರ್ ಈಗ ಮನಗೂಳಿ ಬ್ಯಾಂಕ್.
ಸರ್ ನೋಡಿ, ಧರ್ಮಸ್ಥಳದ ವಿಚಾರದಲ್ಲಿ ರಾಜಕಾರಣ ಮಾಡೋದು ಬೇಡ. ಈಗ ಆ ದೇವರ ಹೆಸರು ಹೆಸರಿನಲ್ಲಿ ಏನೂ ಆಗಿಲ್ಲ ಅನ್ನೋದು ಸಾಬೀತಾದರೆ ನಾವೇ ಅದ್ರ ಬಗ್ಗೆ ಸಂತೋಷ ಪಡ್ತಕ್ಕಂಥವ್ರು. ಯಾಕೆ ಈಗ ಅದ್ರ ಬಗ್ಗೆ ರಾಜಕಾರಣದಿಂದ ಈಗ ತನಿಖೆ ಕೋರ್ಟಿನ ಆದೇಶದ ಮೇರೆಗೆ ಆಗಿದೆ, ಅದ್ರ ರಿಸಲ್ಟು ಹೊರಗೆ ಬರ್ತದೆ.
ಸರ್ ಈಗ ಮನಗೂಳಿ ಬ್ಯಾಂಕ್.
ಸರ್ ನೋಡಿ, ಧರ್ಮಸ್ಥಳದ ವಿಚಾರದಲ್ಲಿ ರಾಜಕಾರಣ ಮಾಡೋದು ಬೇಡ. ಈಗ ಆ ದೇವರ ಹೆಸರು ಹೆಸರಿನಲ್ಲಿ ಏನೂ ಆಗಿಲ್ಲ ಅನ್ನೋದು ಸಾಬೀತಾದರೆ ನಾವೇ ಅದ್ರ ಬಗ್ಗೆ ಸಂತೋಷ ಪಡ್ತಕ್ಕಂಥವ್ರು. ಯಾಕೆ ಈಗ ಅದ್ರ ಬಗ್ಗೆ ರಾಜಕಾರಣದಿಂದ ಈಗ ತನಿಖೆ ಕೋರ್ಟಿನ ಆದೇಶದ ಮೇರೆಗೆ ಆಗಿದೆ, ಅದ್ರ ರಿಸಲ್ಟು ಹೊರಗೆ ಬರ್ತದೆ.
ಸರ್ ಈಗ ಮನಗೂಳಿ ಬ್ಯಾಂಕ್.